Vaishnavi ಚಾನೆಲ್ಗೆ ಸ್ವಾಗತ. ಇವತ್ತು ಬೆಂಗಾಲಿ ಸ್ವೀಟ್ ಚಮ್ಚಮ್ ಅಥವಾ ಚಂಪಾಕಲಿನ ಮಾಡೋದು ಹೇಗೆ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಲೀಟ್ರು ಹಸುವಿನ ಹಾಲಲ್ಲಿ champakali ಮಾಡಿ ತೋರಿಸ್ತಾ ಇದ್ದೀನಿ. ಕಾಯಿಸಿರೋ ಅಂಥ ಹಾಲು, ಗಟ್ಟಿ ಹಾಲು, ಫುಲ್ ಫ್ಯಾಟ್ ಮಿಲ್ಕ್ ತೊಗೋಬೇಕು. ಹಾಗೆ ಎರಡು ನಿಂಬೆಹಣ್ಣಿನಲ್ಲಿ ರಸ ತೆಗೆದಿಟ್ಕೊಂಡಿದ್ದೀನಿ. ರಸನ ಕ್ಲೀನಾಗಿ ಶೋಧಿಸಿಟ್ಕೊಳ್ಳಿ. ಹಾಗೆ ಶುಗರ್ ಸಿರಪ್ ಮಾಡ್ಕೊಳ್ಳಿಕ್ಕೆ ಒಂದೂವರೆ ಕಪ್ನಷ್ಟು ಸಕ್ಕರೆ, ನೂರೈವತ್ತು ಗ್ರಾಮ್ ಬರುತ್ತೆ ತೂಕ ಹಾಕಿದ್ರೆ. ಒಂದೂವರೆ ಕಪ್ನಷ್ಟು ಸಕ್ಕರೆ, ಹಾಗೆ ಒಂದು ಮೂರು ಏಲಕ್ಕಿ ಫ್ಲೇವರ್ಗೆ ನೀವು ಎಷ್ಟು ಸಕ್ಕರೆ ತೊಗೊಂಡಿರ್ತೀರ ಅದ್ರ ಮೂರರಷ್ಟು ನೀರು ತೊಗೋಬೇಕು. ನಾನಿಲ್ಲಿ ಒಂದು ನಾಲ್ಕೂವರೆಯಿಂದ ಐದು ಕಪ್ನಷ್ಟು ನೀರು ತೊಗೊತಿದ್ದೀನಿ. ಹಾಗೆ ಸ್ಟಫಿಂಗ್ಗೆ ಒಂದು ಕಾಲು ಕಪ್ನಷ್ಟು ಅಥವಾ ಒಂದು ಥರ್ಡ್ ಕಪ್ನಷ್ಟು ಕೋವಾ ತೊಗೊಳ್ಳಿ. ಕೋವಾ ಮಾಡೋದು ಹೇಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ. ಹಾಗೆ ಸ್ವಲ್ಪ ಕೇಸರಿನ ಬಿಸಿ ಹಾಲಿನಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಮೈದಾ, ಹಾಗೆ ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂದು ಎರಡು ಟೇಬಲ್ ಸ್ಪೂನಷ್ಟಿದೆ. ಹಾಗೆ ಚೆರಿ ಒಂದು ಐದಾರು ಕಾಲು ಕಾಲು ಭಾಗವಾಗಿ ಕಟ್ ಮಾಡಿ ಇಟ್ಕೋಬೇಕು. ಸೊ ಈಗ ಮಾಡೋದು ಹೇಗೆ ನೋಡೋಣ ಬನ್ನಿ. ಒಂದು ದಪ್ಪ ತಳದ ಪಾತ್ರೆನ ಬಿಸಿ ಮಾಡೋಕೆ ಇಟ್ಕೊಳ್ಳಿ. ಆದಷ್ಟು ನಾನ್ ಸ್ಟಿಕ್ ಆದರೆ ಒಳ್ಳೆಯದು. ಸೊ ಇದಕ್ಕೆ ಹಾಲನ್ನ ಹಾಕ್ತಾ ಇದ್ದೀನಿ. ನಾನು ಈಗ ತಾನೇ ಕಾಯಿಸಿಟ್ಕೊಂಡಿದ್ದೆ ಹಾಲನ್ನ ಬೇರೆ ಪಾತ್ರೆಯಲ್ಲಿ. ಈ ರೀತಿ ಮಾಡೋದ್ರಿಂದ ನೀವು ಹಾಲನ್ನ ಫ್ರೆಶ್ ಆಗಿ ಹಾಲು ಪ್ಯಾಕೆಟ್ ಒಡೆದು ಕಾಯಕ್ಕಿಟ್ರೆ ತಿರುಸ್ತಾನೇ ಇರಬೇಕು ಹಾಲು ಕಾಯೋವರೆಗೂ. ಅದ್ರ ಬದಲು ಒಂದು ಪಾತ್ರೆನಲ್ಲಿ ಕಾಯಿಸಿಟ್ಕೊಂಡ್ಬಿಡಿ. ಕಾಯಿಸಿರೋ ಹಾಲನ್ನ ನಾನ್ ಸ್ಟಿಕ್ ಪ್ಯಾನಿಗೆ ಹಾಕ್ಕೊಂಡು ಈ ರೀತಿ ತಿರುಸ್ತಾನೆ ಸ್ವಲ್ಪ ಉಕ್ಕು ಬರೋವರೆಗೂ ವೆಯ್ಟ್ ಮಾಡಿ. ಈ ರೀತಿ ಉಕ್ಕು ಬಂದಾಗ ಉರಿನ ಸಣ್ಣಗೆ ಮಾಡಿಕೊಂಡು ತಿರುಸ್ತಾನೆ ನಿಂಬೆಹಣ್ಣಿನ ರಸ ಹಾಕೋಬೇಕು. ಫಸ್ಟು ಒನ್ ಟೀ ಸ್ಪೂನಷ್ಟು ಹಾಕೊಳ್ಳಿ. ಸ್ವಲ್ಪ ಒಂದು ನಿಂಬೆಹಣ್ಣಿನಲ್ಲಿ ಎಷ್ಟು ರಸ ಸಿಗುತ್ತೋ ಅಷ್ಟು ಹಾಕೊಳ್ಳಿ ಫಸ್ಟು. ಉರಿ ಸಣ್ಣಗೆ ಇರಬೇಕು ನಿಮಗೆ. ನೀರು ಪನ್ನೀರ್ ಎರಡು ಸೆಪ್ರೇಟ್ ಆಗೋವರೆಗೂ ಸಿಮ್ನಲ್ಲೇ ಇಟ್ಕೊಂಡು ಈ ರೀತಿ ತಿರುಗಿಸ್ತಾ ಇರಿ. ಒಂದು ಅರ್ಧ ನಿಮಿಷದಲ್ಲೆಲ್ಲ ಆಗೋಗುತ್ತೆ. ನೀವು ಫ್ರೆಶ್ ಹಾಲಿನಲ್ಲಿ ಮಾಡೋಕೆ ಹೋದರೆ ಕೆಲವೊಂದು ಸಲ ಒಡೆಯೋದೇ ಇಲ್ಲ ಹಾಲು. ಹಾಗಾಗಿ ನಾನು ಇವತ್ತು ಫ್ರೆಶ್ ಹಾಲಲ್ಲೇ ಮಾಡ್ಕೊಂಡಿದ್ದೀನಿ. ಬಟ್ ಆದರೆ ಕಾಯಿಸಿಟ್ಕೊಂಡಿದ್ದೆ, ಕಾಯಿಸ್ಬಿಟ್ಟು ಸಪ್ರೇಟಾಗಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಸಪ್ರೇಟ್ ಆಗುತ್ತೆ. ಆದಷ್ಟು ಈ ಸ್ವೀಟ್ನೆಲ್ಲ ಹಸುವಿನ ಹಾಲಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಸಪ್ರೇಟ್ ಆದಮೇಲೆ ಇನ್ನು ತುಂಬ ಹೊತ್ತು ಹಾಗೆ ಗ್ಯಾಸ್ನ ಗ್ಯಾಸ್ ಮೇಲೆ ಇಡೋಕ್ಕೆ ಹೋಗ್ಬಾರ್ದು, ಗಟ್ಟಿ ಆಗಿಬಿಡುತ್ತೆ ಪನ್ನೀರು. ಸೊ ಒಂದು ಸ್ಟ್ರೈನರ್ ಮೇಲೆ ಬಟ್ಟೆನ ಹಾಕ್ಕೊಂಡು ಶೋಧಿಸ್ಕೊಳ್ಳಿ ಈ ರೀತಿ. ಇದಕ್ಕೆ ನಾವು ನಿಂಬೆಹಣ್ಣನ್ನು ಹಾಕಿರೋದ್ರಿಂದ ವಿನೆಗರನ ಹಾಕೊಳ್ಳಿ. ಹಾಕಿರೋದ್ರಿಂದ ಹುಳಿ ಅಂಶ ಇರುತ್ತೆ. ಸೊ ಒಂದು ಲೀಟ್ರ್ ನೀರಿನಲ್ಲಿ ನೀಟಾಗಿ ವಾಶ್ ಮಾಡ್ಕೋಬೇಕು. ಇದರಲ್ಲಿರೋ ಅಂಥ ಹುಳಿ ಅಂಶ ಎಲ್ಲ ಹೋಗಬೇಕು. ಕ್ಲೀನಾಗಿ ವಾಶ್ ಮಾಡಿ ಒಂದು ಅರ್ಧ ಗಂಟೆ ಯಾವ್ದಾರ ನೇತಾಕ್ಬಿಡಿ ಒಂದು ಕಡೆ, ನಲ್ಲಿಗಾನ ಸರಿ ಎಲ್ಲನ ನೇತಾಕ್ಬಿಟ್ರೆ ನೀರೆಲ್ಲ ಸೋರ್ಕೊಳ್ಳುತ್ತೆ. ಒಂದು ಅರ್ಧ ಗಂಟೆ ಇದನ್ನು ಹಾಗೆ ಎತ್ತಿಟ್ಕೊಳ್ಳಿ. ಸೊ ಒಂದು ಅರ್ಧ ಗಂಟೆ ಆದಮೇಲೆ ನೋಡಿ ಚೆನ್ನಾಗಾಗಿದೆ ಪನ್ನೀರು. ಹಾಲು ಕಾಯಿಸುವಾಗ ತಿರುಗಲಿಲ್ಲ ಅಂತ ಅಂದರೆ ಕೆಳಗಡೆ ಬ್ರೌನ್ ಬ್ರೌನ್ ಆಗಿ ಪನ್ನೀರೆಲ್ಲ ಸೊ ಸ್ವಲ್ಪ ಬ್ರೌನ್ ಬ್ರೌನಿಶ್ ಆಗಿಬಿಡುತ್ತೆ. ಸೊ ನೋಡ್ಕೊತಾ ಇರಬೇಕು. ನೋಡಿ, ಇದನ್ನು ಸುಮಾರಾಗಿ ಒಂದು ಐದಾರು ನಿಮಿಷನೇ ಚೆನ್ನಾಗಿ ನೀಟ್ ಮಾಡ್ಕೊಳ್ಳಿ. ಈ ರೀತಿ ಪ್ರೆಸ್ ಮಾಡಿ ಪ್ರೆಷರ್ ಕೊಟ್ಟು ನೀಡ್ ಮಾಡಬೇಕು. ಸಾಫ್ಟ್ ಆಗಬೇಕು ಪನ್ನೀರು. ಇದರಲ್ಲಿರೋ ಎಣ್ಣೆ ಅಂಶ ಎಲ್ಲ ಬಿಡ್ತಾ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ನೀಡ್ ಮಾಡ್ಕೊಳ್ಳಿ.
ಒಂದು ಕಡೆ ಕೂತ್ಕೊಂಡು ಒಂದು ನಾಲ್ಕೈದು ನಿಮಿಷ ಚೆನ್ನಾಗಿ ನೀಟ್ ಮಾಡಿದ್ರೆ ನೋಡಿ ಈ ರೀತಿ ಸಾಫ್ಟ್ ಆಗುತ್ತೆ. ಸೊ ಇದಕ್ಕೆ ರವೆನ ಹಾಕೋಬೋದು, ಸಣ್ಣ ರವೆ ಇರುತ್ತಲ್ಲ ಅದನ್ನ ಹಾಕೋಬೋದು ಮೈದಾ ಬದಲಿಗೆ, ಇಲ್ಲ ಮೈದಾ ಸಿಕ್ಕಿದ್ರೆ ಮೈದಾನ ಹಾಕೋಬೋದು. ಜಸ್ಟ್ ಒಂದು ಸ್ಪೂನ್ ಹಾಕೊಂಡ್ರೆ ಸಾಕು. ಸ್ವಲ್ಪ ನಿಮಗೆ ಉಂಡೆ ಮಾಡೋ ಹದಕ್ಕೆ ಬರಲಿ ಅಂತೇಳಿ ಒಂದು ಸ್ಪೂನು ಮೈದಾ ಹಾಕೊಳ್ಳಿ. ಫಸ್ಟ್ ಒಂದು ಸ್ವಲ್ಪ ಹಾಕೊಂಡು ಕಲಿಸ್ಕೊಳ್ಳಿ, ನೋಡ್ಕೊಂಡು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕೊಳ್ಳಿ ಇವರಂತೆ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಅಷ್ಟೇ ಮೈದಾ ಹಾಕಿದ್ಮೇಲೂ ಅಷ್ಟೇ ಕ್ಲೀನಾಗಿ ಒಂದಕ್ಕೊಂದು ಹೊಂದ್ಕೋಬೇಕಂದ್ರೆ ಒಂದು ಎರಡು ನಿಮಿಷನಾರು ಈ ರೀತಿ ನೀಟ್ ಮಾಡ್ಕೊಳ್ಳಿ. ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಐದಾರು ನಿಮಿಷ ನಾದಿದ ಮೇಲೆ ಸೊ ಸ್ವಲ್ಪನೇ ತಗೊಂಡು ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಮಾಡ್ಕೋಬೋದು. ಸ್ವಲ್ಪ ಉಂಡೆಯನ್ನು ತಗೊಂಡು ಈ ರೀತಿ ನೀಟ್ ಮಾಡಿ ಸಿಲಿಂಡ್ರಿಕಲ್ ಶೇಪ್ನಲ್ಲಿ ತೊಗೊಂಬನ್ನಿ. ಸ್ವಲ್ಪನೂ ಕ್ರ್ಯಾಕ್ಸ್ ಇರಬಾರ್ದು, ಇಲ್ಲಾಂದರೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ಒಂದು five centimetre six centimetre length ಇದ್ದರೆ ಸಾಕು. ತೀರಾ ಲೆಂತ್ ಆದರೆ ಬೆನ್ಮೇಲೂ ಉದ್ದ ಆಗಿಬಿಡುತ್ತೆ. ಸೊ ನೋಡಿಕೊಂಡು ಮಾಡ್ಕೊಳ್ಳಿ, ಚಿಕ್ಕ ಚಿಕ್ಕದೇ ಮಾಡ್ಕೊಳ್ಳಿ. ಆದಷ್ಟು ದಪ್ಪ ಇರಬೇಕು, ಚಿಕ್ಕದಾಗಿರಬೇಕು, ಉದ್ದ ಕಡಿಮೆ ಇರಬೇಕು, ಬಟ್ ದಪ್ಪ ಇರಬೇಕು. ನೆಕ್ಸ್ಟು ಒಂದು ಕಡೆ ಒಂದೂವರೆ ಕಪ್ನಷ್ಟು ಸಕ್ಕರೆ, ಅದಕ್ಕೆ ಮೂರರಷ್ಟು ಅಂದರೆ ನಾಲ್ಕೂವರೆ ಕಪ್ನಷ್ಟು ಆಗುತ್ತೆ. ನಾನು ಇಲ್ಲೊಂದು ಐದು ಕಪ್ನಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಆದಷ್ಟು ವೈಡ್ ಆಗಿರೋ ಅಂಥ ಪ್ಯಾನು, ಸ್ವಲ್ಪ ಅಗಲವಾದ ಪ್ಯಾನ್ನಲ್ಲಿ ನೀವು ದಪ್ಪ ತಳೆ ಪಾತ್ರೆಯಲ್ಲಿ ಸಕ್ಕರೆ ಪಾಕ ಮಾಡ್ಕೊಳ್ಳಿ. ಪಾಕ ಅಂದರೆ ಜಸ್ಟ್ ಸಕ್ಕರೆ ಕರ್ಗಿದ್ರೆ ಸಾಕು ನೀರಿನಲ್ಲಿ, ಇದಕ್ಕೇನು ಒಂದೆಳೆ ಪಾಕ ಎಲ್ಲ ಬರೋದು ಬೇಕಾಗಿಲ್ಲ. ನೋಡಿ ಈ ರೀತಿ ಸಕ್ಕರೆ ಎಲ್ಲ ಕರ್ಗದ ಮೇಲೆ ಇದಕ್ಕೆ ಏಲಕ್ಕಿ ಹಾಕೊಳ್ಳಿ. ಒಂದು ಎರಡು ಏಲಕ್ಕಿನ ಸ್ವಲ್ಪ ಓಪನ್ ಮಾಡಿಬಿಟ್ಟು ಈ ರೀತಿ ಹಾಕೊಳ್ಳಿ, ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಒಂದು ಐದು ನಿಮಿಷ ಕುದೀಲಿ, ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಕುದ್ಮೇಲೆ ಒಂದೊಂದನ್ನೇ ನಿಧಾನವಾಗಿ ಹಾಕೊಳ್ಳಿ. ಇದು ಅರಳಿದ್ರೆ ಇದು ಅರಳಕ್ಕೆ ಸ್ವಲ್ಪ ಪ್ಲೇಸ್ ಬೇಕು. ನೀವು ಕುಕ್ಕರಲ್ಲಾದರೂ ಮಾಡ್ಕೋಬೋದು. ಕುಕ್ಕರಲ್ಲಿ ಒಂದಕ್ಕೆ ಎರಡರಷ್ಟು ನೀರು ಹಾಕೊಂಡ್ರೆ ಸಾಕಾಗುತ್ತೆ. ಸಕ್ಕರೆ ಎಷ್ಟು ತೊಗೊತೀರಾ ಅದರಲ್ಲಿ ಎರಡರಷ್ಟು ನೀರು ಹಾಕ್ಕೊಂಡು ಒಂದು ಎರಡು ವಿಷಲ್ ಕೂಗಿಸ್ಕೋಬೋದು. ಸೊ ಇದು ಒಂದು ಹದಿನೈದು ನಿಮಿಷ ಬೇಯಿಸ್ಕೋಬೇಕು. ಹೈ ಮತ್ತು ಮೀಡಿಯಮ್ ಉರಿ ಮಧ್ಯದಲ್ಲಿ ಬೇಯಿಸ್ಕೊಂಡ್ರೆ ನೋಡಿ ಚೆನ್ನಾಗಿ ಅರಳಿದೆ. ಇದು ಪೂರ್ತಿ ತಣ್ಣಗಾಗಲಿ, ಒಂದು ಒಂದು ಕಾಲು ಗಂಟೆ ಟಚ್ ಮಾಡೋಕೆ ಹೋಗ್ಬೇಡಿ, ಹಾಗೆ ಬಿಟ್ಬಿಡಿ, ಇದೇ ಪ್ಯಾನ್ನಲ್ಲೇ ಬಿಟ್ಬಿಡಿ, ಸಕ್ಕರೆ ಪಾಕದೊಳಗೆ ಇರಲಿ. ಅಷ್ಟರೊಳಗೆ ಸ್ಟಫಿಂಗ್ ಮಾಡ್ಕೊಳ್ಳೋಣ. ಕೋವಾ ಫ್ರೆಶ್ ಆಗಿ ಮಾಡ್ಕೊಂಡಿದ್ರೆ ಈ ಸ್ಟೆಪ್ ಮಾಡೋದು ಬೇಕಾಗಿಲ್ಲ. ಇದು ಫ್ರಿಡ್ಜ್ನಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿದೆ. ಓವನ್ ಇದ್ರೆ ಜಸ್ಟ್ ಒಂದು ಟ್ವೆಂಟಿ ಸೆಕೆಂಡ್ಸ್ ಬಿಸಿ ಮಾಡಿ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ಓವನ್ ಇಲ್ಲದೆ ಹೋದವರು ಈ ರೀತಿ ಪ್ಯಾನ್ಗೆ ಕೋವಾ ಮತ್ತು ಈ ಹಾಲಲ್ಲಿ ಕೇಸರಿ ನೆನೆಸಿದ್ವಲ್ಲ ಆ ಹಾಲನ್ನು ಹಾಕಿ, ಸಕ್ಕರೆ ಪುಡಿ ಇಟ್ಕೊಂಡಿದ್ವಲ್ಲ ಅದನ್ನೂ ಹಾಕಿ ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಸಣ್ಣ ಉರಿನಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಜಸ್ಟ್ ಒಂದು ತರ್ಟಿ ಸೆಕೆಂಡ್ಸ್ ಫ್ಲೇಮ್ ಆನಲ್ಲಿದ್ದರೆ ಸಾಕು. ತುಂಬ ಹೊತ್ತು ಕುದಿಸಿದ್ರೆ ಚೆನ್ನಾಗಾಗೋದಿಲ್ಲ. ಒಂದು ತರ್ಟಿ ಸೆಕೆಂಡ್ಸ್ ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಆ ಕೋವಾ ಇರೋದು ಹಾಲಿನಲ್ಲಿ ಕರಗಿ ಸಕ್ಕರೆ, ಕೋವಾ ಮತ್ತು ಹಾಲು ಎಲ್ಲ ಮಿಕ್ಸ್ ಆದರೆ ಸಾಕು. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು. ಇನ್ನೂ ಗಟ್ಟಿ ಮಾಡೋಕೆ ಹೋಗಬೇಡಿ, ಅದು ತಣ್ಣಗಾದ್ಮೇಲೆ ಮತ್ತೆ ಗಟ್ಟಿ ಆಗುತ್ತೆ. rasgulla ಯಾವ ಕನ್ಸಿಸ್ಟೆನ್ಸಿ ಇರುತ್ತೆ ನಮ್ಮ ಸ್ಟಫಿಂಗ್ ಕೂಡ ಅದೇ ಕನ್ಸಿಸ್ಟೆನ್ಸಿ ಇರಬೇಕು. ಇಲ್ಲಾಂದರೆ ಮಧ್ಯದ ಮಾತ್ರ ಗಟ್ಟಿಯಾಗಿ ಆ ಕಡೆ ಈ ಕಡೆ ಸಾಫ್ಟ್ ಆಗಿಬಿಡುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬಂದಮೇಲೆ ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ಇದು ಒಂದು ಒಂದು ಕಾಲು ಗಂಟೆ ಆಗಿದೆ. ಇದನ್ನೆಲ್ಲ ಒಂದು ಪ್ಲೇಟ್ಗೆ ತೆಕ್ಕೊಳ್ಳಿ. ಸಕ್ಕರೆ ಪಾಕದಲ್ಲಿ ಚೆನ್ನಾಗಿ ನೆಂದಿರುತ್ತೆ. ನಾವು ಬಿಸಿನಲ್ಲೇ ತೆಗಿಯಕ್ಕೆ ಹೋದರೆ ಅದು ಸಕ್ಕ ಸಾಫ್ಟ್ ಇರೋದ್ರಿಂದ ಕಟ್ಟಾಗ್ಬಿಡುತ್ತೆ, ನಿಮ್ಗೆ ತೆಗಿಯೋಕ್ಕೂ ಬರಲ್ಲ. ಇದು ಪೂರ್ತಿ ತಣ್ಣಗಾದ್ಮೇಲೆ ನೋಡಿ ಗಟ್ಟಿಯಾಗಿರುತ್ತೆ, ಸ್ವಲ್ಪ ಗಟ್ಟಿಯಾಗಿರುತ್ತೆ. ಇದನ್ನೆಲ್ಲ ತೆಕ್ಕೊಂಡು ಸಕ್ಕರೆ ಉಳ್ದಿದ್ದ ಪಾಕ ಏನಿದೆ ಅದನ್ನೆಲ್ಲ ಈ ರೀತಿ ತೆಗೆದ್ಬಿಟ್ಟು ಇದಕ್ಕೆ ಸ್ಟಫಿಂಗ್ ಮಾಡ್ಕೊಳ್ಳಿ. ನೋಡಿ, ಇದು ಥಿಕ್ನೆಸ್ ಸ್ವಲ್ಪ ಕಡಿಮೆ ಇದೆ, ಆದಷ್ಟು ಸ್ವಲ್ಪ ದಪ್ಪಕ್ಕೆ ಇರಲಿ, ಚೆನ್ನಾಗಿರುತ್ತೆ. ಮಾಡುವಾಗ ಸ್ವಲ್ಪ ದಪ್ಪನೇ ಮಾಡ್ಕೊಳ್ಳಿ. ಲೆಂತ್ ನೋಡಿ, ನಾವು ಎಷ್ಟುದ್ದ ಮಾಡುವಾಗ ಮಾಡಿದ್ವಿ ಎಷ್ಟುದ್ದ ಆಗಿದೆ. ಲೆಂತ್ ವೈಸು ಜಾಸ್ತಿ ಆಗಿದೆ, ಹಾಗೆ ದಪ್ಪ ಕೂಡ ಚೆನ್ನಾಗಿ ಹರಳಿದೆ. ಸೊ ನೋಡಿಕೊಂಡು ನೀವು ಚಿಕ್ಕ ಚಿಕ್ಕದೇ ಆದಷ್ಟು ಮಾಡ್ಕೊಳ್ಳಿ. ನೋಡಿ, ಈ ಸ್ಟಫಿಂಗ್ನ ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ಈ ರೀತಿ ಫಿಲ್ ಮಾಡ್ಕೋಬೇಕು. ಸ್ವಲ್ಪ ಹಾಕೋಬೇಕು ಸ್ಟಫಿಂಗ್, ತೀರಾ ಜಾಸ್ತಿನೂ ಹಾಕಬಾರ್ದು. ಮೇಲ್ಗಡೆ ಈ ರೀತಿ ಚೆರಿನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಸೊ ಈ ಕನ್ಸಿಸ್ಟೆನ್ಸಿ ಇರಲಿ ಸ್ಟಫಿಂಗು. ತಣ್ಣಗಾಗ್ತಾ ಆಗ್ತಾ ನೋಡಿ ಗಟ್ಟಿ ಆಗ್ತಾ ಬರುತ್ತೆ. ಓವನ್ ಇದ್ರೆ ಸ್ವಲ್ಪ ಒಂದು ಟೆನ್ ಟು ಟ್ವೆ ಫಿಫ್ಟೀನ್ ಸೆಕೆಂಡ್ಸ್ ಬಿಸಿ ಮಾಡಿಕೊಂಡ್ರೆ ಮತ್ತೆ ಅದೇ ಕನ್ಸಿಸ್ಟೆನ್ಸಿ ಬರುತ್ತೆ. ಸ್ಟಫಿಂಗ್ ಕೂಡ ತಣ್ಣಗಿರಬೇಕು. ಇದು ತೀರಾ ಉದ್ದುದ್ದ ಇರೋದ್ರಿಂದ ಸ್ವಲ್ಪ ಚಿಕ್ಕ ಚಿಕ್ಕದು ಮಾಡ್ಕೊತಾ ಇದ್ದೀನಿ, ಅರ್ಧರ್ಧ ಮಾಡ್ಕೊತಾ ಇದ್ದೀನಿ. ಈ ಎರಡರ ಮಧ್ಯೆ, ಎರಡು rasgulla ಮಧ್ಯೆ ನೀವು ಸ್ಟಫಿಂಗ್ ಹಾಕ್ಬೋದು, ಅಥವಾ ಒಂದೊಂದನ್ನ ಈ ರೀತಿ ಮಧ್ಯದಲ್ಲಿ ಕಟ್ ಮಾಡಿಬಿಟ್ಟು ಕೂಡ ಈ ಸ್ಟಫಿಂಗ್ ಹಾಕೋಬೋದು. ನಿಮ್ಗೆ ಯಾವ ರೀತಿ ಇಷ್ಟ ಆ ರೀತಿ ಮಾಡ್ಕೊಳ್ಳಿ. ಯಾವ ರೀತಿ ಮಾಡಿದ್ರೂ ಚೆನ್ನಾಗೇ ಇರುತ್ತೆ. ಇದ್ರ ತಕ್ಕಷ್ಟು ಸ್ಟಫಿಂಗ್ ಹಾಕಬೇಕು, ತೀರಾ ಜಾಸ್ತಿ ಹಾಕಬಾರ್ದು. ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನಾನು ಸರ್ವ್ ಮಾಡ್ಬೋದು. ಇಲ್ಲ ಅಂದರೆ ಮನೆಯಲ್ಲೇ ಡೆಸಿಕೇಟೆಡ್ ಕೋಕೋನಟ್ ಇದ್ದರೆ, ಕೊಬ್ಬರಿ ಪುಡಿ ಇದ್ದರೆ ಈ ರೀತಿ ಹಚ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಕೂಡ ಮಾಡೋದ್ರಿಂದ. ಸೊ ತುಂಬಾ ಸಿಂಪಲ್ ಮಾಡೋದು. ಹಾಲಿದ್ರೆ ಮಕ್ಕಳು ಇಷ್ಟಪಟ್ಟರೆ ಈ ರೀತಿ ಮನೆಯಲ್ಲೇ ಸಿಂಪಲ್ಲಾಗಿ ಚಂಪಾಕಲಿನ ಮಾಡಿಕೊಡಿ. ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.